ಇದು ಅರುಣಾಚಲ್ ಪ್ರದೇಶ.
ಅರುಣಾಚಲ್ ಪ್ರದೇಶ, ಕಾಶ್ಮೀರದ ತಟ್ಟ ತುದಿ, ಭಾರತದ ತಟ್ಟ ತುದಿ ಭಾಗದ್ದು. ಏನು ವಿಶೇಷತೆ ಇಲ್ಲಿ? ಇಲ್ಲೇನೋ ಒಂದು ಬರೆದಿದ್ದೀರಾ.
This is the saddle that you put on the yak.
Yeah.
This is yak wool.
Okay.
And this is yak hair.
Yak hair. For uses of yak hair is?
Yak hair is used for clothes. You can make items like this.
Okay. And this is also yak made?
Yes.
Yak made thing.
Yes.
For
For basket for using, so you can take all your groceries.
Farmers, Especially for farmers.
For farmers. Yes.
And the Yes.
Pastoralists.
Nilkanthamma, ನಮ್ಮ ಅಂಬಿಕಾ ಅವರು ಹೇಳೋ ಪ್ರಕಾರ ಏನು ಈ ಕುರುಬ ಸಮುದಾಯ ಜಮ್ಮು ಕಾಶ್ಮೀರದಲ್ಲಿದೆ, ಬುಡಕಟ್ಟು ಜನಾಂಗ ಹಿಮಾಲಯ ಪರ್ವತದಲ್ಲಿದೆ. ಅವರು ಈ ಒಂದು ರೀತಿಯ ಕುರಿಗಿಂತ ಮೇಲ್ಪಟ್ಟಂತ, ಹಸುವಿಗಿಂತೂ ಮೇಲ್ಪಟ್ಟಂತ ಒಂದು ಯಾಕ್ ಅನ್ನುವ ತಳಿಯ
ಪ್ರಾಣಿ ಸಾಕು.
ಸಾಕ್ತಾರೆ. ಅದರಿಂದ ಬಂದಂಥ ಹುಲ್ಲಿನಿಂದ ಅವರು ಬ್ಯಾಗ್ಗಳನ್ನು, ಕೃಷಿಕ ಸಾಮಗ್ರಿಗಳನ್ನು, ಮತ್ತು ಬೆಲ್ಟ್ಗಳನ್ನು, ಮತ್ತು ಈ ಭಾಗದ ಚಿತ್ರಣದಲ್ಲಿ ನೀವು ನೇರವಾಗಿ ನೋಡ್ತಾ ಇದ್ದೀರಾ, ನೇರವಾಗಿ ಅವುಗಳ ಮೈ ಮೇಲೆ ಸಾಮಾನುಗಳನ್ನು ಸಂಗ್ರಹಣೆ ಮಾಡಿ ಅವುಗಳನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ವಲಸೆ ಹೋಗಲಿಕ್ಕೆ ಬಳಸ್ತಾ ಇದ್ರು. ಅದರಲ್ಲೂ ಎಸ್ಪೆಷಲ್ ಆಗಿ ಹೇಳೋದಾದರೆ, ಏನಾದರೂ ವಿಶೇಷ ಇದೆಯಾ ಅಂತ ಅನ್ನೋದಾದರೆ, ಅಷ್ಟು ಚಳಿಯಲ್ಲೂ ಮೈ ನಡುಗದೆ ಇರುವಂತಹ ವಸ್ತುಗಳನ್ನು ಕೊಟ್ಟಂಥ ಶಕ್ತಿ ಇರೋದು ಇವರಿಗೆ ಮಾತ್ರ. ಇನ್ನೂ ವಿಶೇಷವಾಗಿ ನೋಡೋದಾದ್ರೆ
This is the bucket that they use to get the milk. This is for making butter.
Okay.
The churning pot for making butter.
ನೋಡಿ. ನೋಡಿ ನೋಡಿ ನೋಡಿ, ವಿಶೇಷ ಹೇಗಿದೆ ಅಂತಂದ್ರೆ, ಹಾಲನ್ನ ಕರೆದು ಹಾಲನ್ನ ಸಂರಕ್ಷಣೆ ಮಾಡ್ಕೊಳ್ಳಿಕ್ಕೆ ಪ್ರಕೃತಿ ದತ್ತವಾದಂತ ಕೊಡುಗೆಯನ್ನ ಪ್ರಕೃತಿಲಿ ಪ್ರಕೃತಿಯಲ್ಲಿ ರೆಫ್ರಿಜರೇಟರ್ ಇಟ್ಬಿಟ್ಟವ್ರಲ್ಲಪ್ಪ.
ರೆಫ್ರಿಜರೇಟರ್. ರೆಫ್ರಿಜರೇಟರ್.
ಅದ್ರ ಜೊತೆಗೆ ನೀವು ಹಾಲನ್ನ ಕಡಿದು ಬೆಣ್ಣೆ ಮಾಡೋದಕ್ಕೆ ಒಂದು ವಿಶೇಷವಾದ ಸಾಧನವನ್ನ ತಯಾರಿಸಿಕೊಟ್ಟಿದ್ದಾರೆ.
ಬುಡಕಟ್ಟು.
ಎಷ್ಟು ವಿಶೇಷ ಅಲ್ವಾ? ಇದರೊಳಗೆ ಹಾಲನ್ನ ತುಂಬಿ ಒಂದು ದೊಣ್ಣೆ ಹಾಕಿ ಕಡಿದು ಪ್ರಕೃತಿದತ್ತವಾಗಿ ಅಲ್ಲಿ ಸಿಗುವಂತಹ ವಸ್ತುಗಳನ್ನ ಬಳಸಿ ಬೆಣ್ಣೆ ತೆಗೆದು ಆ ಬೆಣ್ಣೆನ, ವಿಶೇಷವಾದ ಬೆಣ್ಣೆ.
ಕುರಿ ಹಾಲಿನಿಂದ ಬಂದು.
ಇವತ್ತು ನಾವು ನಂದಿನಿ ಬೆಣ್ಣೆ, ಅಮೂಲ್ ಬೆಣ್ಣೆ, ಆ ಬೆಣ್ಣೆ ಈ ಬೆಣ್ಣೆ ಅಂತ ಹೇಳ್ತಾ ಇದೀವಲ್ಲ, ಅದಲ್ಲ ಅಣ್ಣ ಬೆಣ್ಣೆ, ಇವ್ರು ಮಾಡದಣ್ಣ ಬೆಣ್ಣೆ. ಅದಕ್ಕೆ 120 ವರ್ಷ ಇದ್ರು ಅವರು. ನೀಲ್ಕಂಠಣ್ಣ 80 ಆದ್ರೂ ಗಟ್ಬಿಟ್ಟಾಗವ್ರೆ, ನನ್ನ ಹೊಡೆದಾಕ್ ಕೊಡ್ತಾರೆ ಇವತ್ತು.
90ಅಂತೆ. 90.
ಆದ್ರೆ ನಮ್ಮ ಅಂಬಿಕಾ ಇರ್ಬೋದು, ನಾನಿರ್ಬೋದು, ನಾವಿಬ್ರು ಈ ಅಪ್ಪನೇನು ಮಾಡ್ಲಿಕ್ಕೆ ಆಗಲ್ಲ.
ಆ? ಏನಂತೀರಾ?
ಹೌದು.
ಆ?
ಬರೇ ಬರೀ ನಮಗೆ ಕಾಯಿಪಲ್ಯ ಸಿಗೋದು ಅಷ್ಟು ಸಿಗೋದಿಲ್ಲ ಅಷ್ಟೇ ಅಲ್ಲ, ಆದರೆ ನಾವು ನಮ್ಮ ಬೆಣ್ಣೆಯಿಂದ ನಾವು ಜೋಳದ ರೊಟ್ಟಿ ಆಗಲಿ, ರಾಗಿ ರೊಟ್ಟಿ ಆಗಲಿ, ಬರಗದ ರೊಟ್ಟಿ ಆಗಲಿ, ಯಾವುದೂ ಎಲ್ಲ ಇದ್ದದ್ದು ಬೆಣ್ಣೆದಿಂದ ಹಿಡ್ಕೊಂಡು ನಾವೆಲ್ಲ ತಿಂದು ನಾವು ಎಲ್ಲ ಬರುವ ಮಾಡ್ಕೊಂತ ನಮ್ಮ ಶಕ್ತಿ ಬೆಳೆಸ್ಕೊಟ್ಟು ಇರಬೇಕು, ಬದುಕುವಂಥ ಶಕ್ತಿ.
ಅಷ್ಟು ಅಷ್ಟು ಒಟ್ಟಾರೆ 120 ವರ್ಷ ಬದುಕುವಂತ ಶಕ್ತಿ ನಿಮಗ್ ಕೊಟ್ಟಿದ್ದಾನೆ.
ಹೌದು.
ನಮಗ್ ಕೊಟ್ಟಿರೋದು 30ರಿಂದ 40 ವರ್ಷ ಕಣಪ್ಪ.
ಹೌದು.